Karnataka Vidyavardhaka Sangha Dharwad Karnataka ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಕನ್ನಡ ಜಾಗೃತಿ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಅಕ್ಟೋಬರ್ ಹದಿನೆಂಟರಂದು ಬೆಳಗಾವಿಯಲ್ಲಿ ನಡೆಯಲಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಎಸ್ ಜಿ ಬಾಳೆಕುಂದ್ರಿ ತಾಂತ್ರಿಕ ಮಹಾವಿದ್ಯಾಲಯದ ಶಿವಕುಮಾರ ಸಂಬರಗಿಮಠ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು Karnataka ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಶಂಕರ ಹಲಗತ್ತಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದರು.
ಇದು ಮಾಡಬೇಕಂತ ಹೇಳಿದ್ರು. ಆನಂತರ ಭಾಳ ಮುಖ್ಯ ಆಗಿದ್ದು, ಇಲ್ಲಿಯೇ ನಾವು ಕನ್ನಡಿಗರು, ಗಡಿ ಭಾಗದವರು ಅಲ್ಲ, ನಾವು ಹೊರನಾಡವರು ಅಲ್ಲ, ಏನೋ ಆದ್ವಾನಿ ಒಳಗೆ ಆ ಸ್ಥಿತಿ ಅಲ್ಲಿ ಜನರು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಅವರು ತಮ್ಮ ಅಳಲನ್ನು ಇದ್ರೊಳಗೆ ಹಂಚಿಕೊಂಡ್ರು ವಿಚಾರ ಸಂಕಿರಣದೊಳಗೆ, ಚರ್ಚೆ ಒಳಗೆ. ಅದನ್ನು ಸರ್ಕಾರಕ್ಕೆ ಗಮನ ತಂದ್ವಿ. ಅಷ್ಟೇ ಅಲ್ಲ, ಅವರು ಇನ್ನೊಂದು ಬೇಡಿಕೆ ಏನಿತ್ತು ಅಂತ ಹೇಳಿದರೆ, ನಮ್ಮನ್ನು ಯಾವುದೇ ಗುರುತಿಸ್ತಾ ಇಲ್ಲ ಅಂತ, ಯಾವುದೇ ಪ್ರಶಸ್ತಿ ಗುರುತಿಸ್ತಾ ಇಲ್ಲ, ಆಯ್ಕೆ ಸಮಿತಿ ಗುರುತಿಸ್ತಾ ಇಲ್ಲ, ಯಾವುದಾದ್ರು ಸಮಿತಿಗಳಿದೆ ಅದ್ರಲ್ಲಿ ನಮ್ಮ ಸದಸ್ಯರನ್ನ ಮಾಡ್ತಾ ಇಲ್ಲ ಅಂತ. ಈ ಇದನ್ನು ನಾವು ಈ ಅಷ್ಟು ಏನೇನು ಸಮಸ್ಯೆಗಳನ್ನ ಸರ್ಕಾರ ಗಮನಕ್ಕೆ ತಂದಾಗ ನಮಗೆ ಒಂದು ಅದು ಸಮ ಸಮಾಧಾನ ತಂದಿದ್ದು ಏನಂದರೆ, ಪ್ರಶಸ್ತಿಗಳನ್ನು ಆಯ್ಕೆ ಸಮಿತಿಗೆ ಆಯ್ಕೆ ಮಾಡಿದ್ದು. ಹಾಗೆ ಗಡಿಭಾಗದ ಏನು ಇವು ಏನು ಸಮಿತಿಗಳ ಗಡಿಭಾಗದ ಸಮಿತಿಗೆ ಸದಸ್ಯರನ್ನು ಮಾಡಿದ್ದು, ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಈ ನಮ್ಮ ಏನು ಸರ್ಕಾರಕ್ಕೆ ರಿಪೋರ್ಟ್ ಮಾಡಿದ್ರಿಂದ ಆಗಿದೆ. ಆದ್ರೆ ನಾವು ಸರ್ಕಾರ ಏನು ಕನ್ನಡ ಶಾಲೆಗಳು ಮುಚ್ಚಿಕೊಳ್ತಾ ಇದ್ದಾವಲ್ಲ, ಅವರಿಗೆ ನಾವು ಭಾಳಷ್ಟು ಇದನ್ನು ಹೇಳಿದೀವಿ, ಅದು ಬಟ್ ನಾವು ಇನ್ನೂ ಕೈಗೂಡಿಲ್ಲ. ಇದು ಇದೇ ರೀತಿ ಒಳಗೆ ಬೇರೆ ಬೇರೆ ರಾಜ್ಯದೊಳಗೆ ನಾವು ಮಾಡಿದಾಗ, ಈಗ ಮುಂಬೈ ಇದ್ರೊಳಗೆ ನಾವು ಸಮ್ಮೇಳನ ಮಾಡಿದ್ವಿ. ಕನ್ನಡ ಶ ಇದು ವಿಭಾಗ ಮುಚ್ಚಿತ್ತು ವಿಶ್ವವಿದ್ಯಾಲಯ, ಮುಂಬೈ ವಿಶ್ವವಿದ್ಯಾಲಯ ಒಳಗೆ, ಅದನ್ನು ತೆರೆಸುವಂಥ ಕೆಲಸ ಮಾಡಿದ್ದೀವಿ.
ಚೆನ್ನೈ, ಚೆನ್ನೈ,
ಚೆನ್ನೈದೊಳಗೆ ಏನೋ ಕನ್ನಡ ಭಾಗ ವಿಭಾಗದ ಇದನ್ನು ನಾವು ಶುರು ಮಾಡುವಂಥದ್ದು ಮಾಡಿದ್ವಿ.
ಡೆಲ್ಲಿ.
ಕಾಶಿ ಒಳಗೆ ಮುಚ್ಚಿ ಹೋಗಿತ್ತು ಕನ್ನಡ ವಿಭಾಗ, ಅಲ್ಲಿ ಯಾರೂ ಇದ್ದಿಲ್ಲ. ಅದನ್ನು ಸರ್ಕಾರದಿಂದ ಎರಡು ಕೋಟಿ ಹಣ ಅಲ್ಲಿ ಇಡುವಂಗೆ ಮಾಡಿ ಅದನ್ನು ಜ ಏನು ಚಾಲು ಹಾಗೆ ಮಾಡುವಂಥ ಕೀರ್ತಿ ಇದು ಸಂಘದ್ದು. ಅಂದರೆ ಬರೇ ಮಾಡಿ ಬಿಡುವುದಲ್ಲ, ಅದನ್ನು ಏನಲ್ಲಿ ಸಮಸ್ಯೆ ಇರ್ತಾವಲ್ಲ ಸಮಸ್ಯೆಗಳಿಗೆ ಪೂರಕವಾಗಿ ಸರ್ಕಾರದ ಜೊತೆ ಇದನ್ನು ಮಾಡಿ ನಾವು ಮಾಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾವ ಎಲ್ಲ ಎಲ್ಲವನ್ನೂ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅಷ್ಟು ಸರಳವೂ ಇಲ್ಲ. ಮತ್ತು ಮಾಡಲಂಥವೂ ಇರ್ತಾವೆ, ಮಾಡಬೇಕಾದಂಥವು ಸರಳ ಯಾವ ಇರ್ತಾವೆ ಅವನ್ನ ಮಾಡಿಬಿಡ್ತಾರೆ. ಬಟ್ ಮಾಡುವಂಥ ಇವನು ಮಾಡದೇ ಇರುವಂಥ ಇವನನ್ನು ನಾವು ಪ್ರಯತ್ನ ಮಾಡಿದ್ದೀವಿ, ಇನ್ನೂ ಅಷ್ಟು ಮಾಡಬೇಕಾಗಿದೆ. ಒಳಗಿದಾವಲ್ಲ ಸರ್, ನಾವು ಮೊನ್ನೆ ಮೊನ್ನೆ ಹೋಗಿ ಮುಂಬೈ ಶಾಲೆ ಒಳಗದಾವೆ, ಮುಂಬೈ ಶಾಲೆ ಒಳಗೆ ನಾಲ್ಕೈದು ಶಾಲೆಗಳಿದಾವೆ, ದೆಹಲಿಯೊಳಗೆ ಒಂದು ಕನ್ನಡ ಶಾಲೆ ಐತಿ, ಬೇರೆ ರಾಜ್ಯದೊಳಗೆ ಕನ್ನಡ ಶಾಲೆಗಳು ಇದಾವೆ ಸರ್.
ಇದಾವೆ.
ಆದರೆ ಎಲ್ಲೇ ಈಗ ಹೇಗೆ ನಮ್ಮ Karnataka ಇಂಗ್ಲೀಷ್ ವ್ಯಾಮೋಹ ಹೋಗೈತಲ್ಲ, ದೇಶದ ಎಲ್ಲ ರಾಜ್ಯದೊಳಗೆ ಇಂಗ್ಲೀಷ್ ವ್ಯಾಮೋಹ ಹೋಗೈತಿ. ಹಾಗಾಗಿ ಅಲ್ಲಿಯೂ ಸಹಿತ ಕನ್ನಡ ಶಾಲೆಗಳ ಉಳಿವು ಅಳಿವಿನ ಪ್ರಶ್ನೆ ಇದೆ. ಹಿಂದೆ ನಾವು ಮುಂಬೈ ಇದ್ರೊಳಗೆ ಮಾಡಿದೊಳಗೆ ಪಾಟೀಲ್ ಪುಟ್ಟಪ್ಪನವರು ಅಲ್ಲಿ ನಿಜಲಿಂಗಪ್ಪ ಒಂದು ಕನ್ನಡ ಶಾಲೆ ಅದ ರೀ ಮುಂಬೈದೊಳಗೆ. ಅಲ್ಲಿ ಆ ಶಾಲೆಗೆ ಸಿದ್ದರಾಮಯ್ಯವರು ಇದನ್ನು ಹಿಡ್ಕೊಂಡು ಅವರಿಗೆ ಬಸ್ಗಳನ್ನು ಒದಗಿಸುವಂಥ ಫ್ರೀ ಆಗಿ ಉಚಿತವಾಗಿ ಒಂದು ಬಸ್ ಇದನ್ನು ಮಕ್ಕಳನ್ನ ಕರ್ಕೊಂಬರ್ಲಿಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು Karnataka ವಿದ್ಯಾವರ್ಧಕ ಸಂಘ ಆಗ್ರಹದ ಮೂಲಕ ಮಾಡಿಸಿದ್ದೇನೆ. ಅಷ್ಟೇ ಅಲ್ಲ, ಹಣನೂ ಸಹಿತ ಎರಡು ಕೋಟಿ ಹಣವನ್ನು ಶಾಲೆಗೆ ಕೊಡಿಸಿದ್ದಾರೆ.
ಯಡಿಯೂರಪ್ಪ ಯಡಿಯೂರಪ್ಪ ಅವರು.
ಗೋವಾದೊಳಗೆ ಇಲ್ಲ ಶಾಲೆ ಅದ ರೀ ಸರ್, ಆದ್ರೆ ಅಲ್ಲೇನು ಇದು ಆಗಿಲ್ಲ. ಗೋವಾದಾಗ ಅದಾವೆ, ಗೋವಾದೊಳಗೆ ಶಾಲೆಗಳು, ಕನ್ನಡ ಶಾಲೆಗಳು ಅದಾವೆ. ಅದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರೊಳಗೆ ಕ ಧಾರವಾಡಕ್ಕೆ ನಾನು ಬಂದಾಗ ಐದು ಮರಾಠಿ ಶಾಲೆಗಳಿದ್ವು. ನನಗೆ ಗೊತ್ತಿದೆ ಮರಾಠಿ ಇದರೊಳಗಿದ್ದು, ಆಮೇಲೆ ಇಲ್ಲಿ ಮಂಗಳವಾರ ಪೇಟೆಯಾಗಿದ್ದು, ಮಾಳಮಡ್ಡಿಯಾಗಿತ್ತು, ಹಿಂಗೆ ಐದು ಮರಾಠಿ ಶಾಲೆಗಳಿದ್ವು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಅತಿಥಿಗಳಾಗಿ ಸಂಸದರಾಗಿರುವಂಥ ಜಗದೀಶ್ ಶೆಟ್ಟರ್ ಅವರು, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಭಾಗವಹಿಸ್ತಾ ಇದ್ದಾರೆ. ಅದಲ್ಲದೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದು ಆಗಿರುವಂಥ ಸೋಮಣ್ಣ ಬೇವಿನ ಮರದವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಅಧ್ಯಕ್ಷರಾಗಿರುವಂಥ Da Ra Bendre ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಸರ್ಜು ಕಾಟ್ಕರ್ ಅವರು ಭಾಗವಹಿಸ್ತಾ ಇದ್ದಾರೆ. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿರುವಂಥ ಅಶೋಕ್ ಚಂದ್ರಗಿ ಅವರು ಉಪಸ್ಥಿತರಿರ್ತಾರೆ. ಹಾಗೆಯೇ ಕೆ ಎಚ್ ಚನ್ನೂರ್ ಅವರು ಜಂಟಿ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರು ಉಪಸ್ಥಿತರು ಇರ್ತಾರೆ. ಈ ಉದ್ಘಾಟನೆಯ ಕಾರ್ಯಕ್ರಮ ಇದು ಇದರೊಳಗೆ ಸಾನಿ ಏನು ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾಗಿರುವಂಥ ಶೇಟ್ ಅವರು, ಸನ್ಮಾನ್ಯ ರಾಜ್ ಶೇಟ್ ಅವರು ಆ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆ ನಂತರದ ಇದರೊಳಗೆ ಗೋಷ್ಠಿಗಳು, ವಿಚಾರಗೋಷ್ಠಿ ನಡೀತಾ ಇದೆ. ವಿಚಾರಗೋಷ್ಠಿಯೊಳಗೆ ಎರಡು ವಿಷಯಗಳು ಅದರಲ್ಲಿ ಪ್ರಸ್ತಾಪವನ್ನು ನಾವು ಇಟ್ಟುಕೊಂಡು ಚರ್ಚೆ ಮತ್ತು ಸಂವಾದ ನಡೀತಾ ಇದೆ. ಒಂದು ಸಾಂಸ್ಕೃತಿಕ ಕೊಡ್ಕೊಳ್ಳುವಿಕೆಯ ಕುರಿತಂತೆ, ಇನ್ನೊಂದು ಗಡಿಭಾಗದ ತಲ್ಲಣಗಳು ಅಂತ. ಈ ವಿಷಯಗಳು ಕುಟ್ಕೊಂಡು ಕೂತ್ಕೊಂಡು ಎರಡು ವಿಷಯ ಮಂಡನೆ ಆಗ್ತವು. ಆ ವಿಷಯ ಮಂಡನೆ ಆದ ನಂತರ ಚರ್ಚೆ ಆಗ್ತದೆ. ಅದು ಆದ ನಂತರ ಊಟದ ವಿರಾಮ ಇರ್ತದೆ. ಆ ಊಟದ ವಿರಾಮದ ನಂತರ ಒಂದು ಕವಿಗೋಷ್ಠಿಯನ್ನು ಇಟ್ಟುಕೊಂಡಿದೆ. ಹನ್ನೆರಡು ಜನ ಕವಿಗಳು ಅದರೊಳಗೆ ಭಾಗವಹಿಸ್ತಾರೆ. ಆ ಎಲ್ಲ ಕವಿಗಳು ಗಡಿ ಭಾಗದ ಕವಿಗಳು ಆಗಿದ್ದಾರೆ. ಆ ಭಾಗದ ಕವಿಗಳಿಗೆ ಆದ್ಯತೆ ನೀಡುವ ದೃಷ್ಟಿ ಇಟ್ಟುಕೊಂಡು ಕವಿಗೋಷ್ಠಿಯನ್ನು ಹಮ್ಮಿಕೊಂಡಿದೆ. ಆ ನಂತರ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದೆ. ಪ್ರಭುದೇವ ಪ್ರಭುದೇವಲಿಂಗ ಸ್ವಾಮಿಗಳು ಅಂದರೆ ರುದ್ರಾಕ್ಷಿ ಮಠದ ಪ್ರಭುದೇವ ಕಿರಿ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಡಾಕ್ಟರ್ ಜಗಜಂಪಿ ಅವರು, ಬಸವರಾಜ್ ಜಗಜಂಪಿ ಅವರು ಸಮಾರೋಪ ನುಡಿಗಳನ್ನು ಆಡ್ತಾ ಇದ್ದಾರೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮವು ಸಹಿತ ಗಡಿ ಭಾಗದ ಕಲಾವಿದರ ಮತ್ತು ಒಳಭಾಗದ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಮುಂಜಾನೆ ಹತ್ತರಿಂದ ಹಿಡ್ಕೊಂಡು ಸಂಜೆ ಎಂಟು ಗಂಟೆಯವರೆಗೆ ನಿರಂತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಗಡಿ ಭಾಗದ ಇದರೊಳಗೆ ಕನ್ನಡದ ಜಾಗೃತಿ ಮಾಡಿಸುವಂಥದ್ದು ಮತ್ತು ಕೊಡುಕೊಳ್ಳುವಿಕೆ, ಸಾಂಸ್ಕೃತಿಕ ಕೊಡುಕೊಳ್ಳುವೆ ಕಾರ್ಯಕ್ರಮವನ್ನು Karnataka ವಿದ್ಯಾವರ್ಧಕ ಸಂಘ ಹಮ್ಮಿಕೊಂಡಿದೆ. ಈ ಇದರೊಳಗೆ ಎಲ್ಲರೂ ಭಾಗವಹಿಸುವುದರ ಮೂಲಕ ಕನ್ನಡ ಜಾಗೃತಿಗೆ ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಒಟ್ಟಾರೆ ಕಾರ್ಯಕ್ರಮದ.